ನೀವು ಎಷ್ಟು ಮಂದಿ ಇದ್ದೀರಿ ಇಲ್ಲಿ? ಮ್ಯಾಲೆ ಎಷ್ಟು ಮಂದಿ ಕುಂದಿರ್ತೀರಿ, ತಳಗೆ ಎಷ್ಟು ಮಂದಿ ಕುಂದಿರ್ತೀರಿ ಬುಕ್ಕಿಗೆ? ನಮ್ಮ ಹುಡುಗರು ಇರ್ತಾವ, ನಿಮ್ಮ ಫೋನ್ ನೀವೇ ಕಟ್ಬೇಕಾಗಿಂದಾಗ. ಈಗ ಸಣ್ಣ ತಂದ್ರೆ ಹೋದ್ರೆ ನಾವು ನಿರ್ಣಯ ಕೊಟ್ಬಿಡ್ತೀವಿ. ಸುಮ್ಮನೆ ಟೈಮ್ ಹಿಡ್ಕೊಂಡು ಕುಂದ್ರಕ್ ಹೋಗ್ಬೇಡ್ರಿ. ಹೋರ ಹಾಂ ಸಣ್ಣ ತೊಂಬರ್ರಿ. ಸುಣದಳ ಅವ್ರ ನಿಮ್ಮ ಬುಕ್ಕ ಸಣ್ಣ ತಗೋರಿ ಮುಂದಲ್ಲಿ. ಹಾಂ ರೀ, ಟೈಮಿಂಗ್ ಭಾಳ ಇಲ್ರಿ. ಹೋರಿ. ಹಾಂ ರೀ, ನಮಗೆ ಅದು ಗೊತ್ತಿಲ್ಲ ಸರ.
ಹಂಗೆ ಆಕೈತ್ರಿ 20 ನಿಮಿಷ ಬರಂಗ ಯಾಕೆ?
ಹಾಂ, ಮತ್ತೆ ಎಷ್ಟು 2 ತಾಸು ಬೇಕಾ?
20 ಸವಾಲ್ ಬರಿಬೇಕ್ರಿ, 2 ಪ್ರತಿ ಬರಿಬೇಕ್ರಿ.
ಹಾಂ ರೀ,
20 ನಿಮಿಷ ಏನಾಕೈತ್ರಿ? ನೀವು ಬರ್ಕೊಡ್ರಿ ಈಗ.
ಆತು ಬಿಡ್ರಿ. ನಿಮ್ಗೆ ಎದಕ್ಕೆ ಬಿಟ್ಟಿದ್ರಿ ನಾವು?
ಅಲ್ರಿ ನಿಮ್ಗೆ 20 ಸವಾಲ್ ಬರೋದನ್ನ ಕೊಡ್ತು, 20 ನಿಮಿಷ ಬರ್ತೋ ಸರ್. ನೋಡ್ರಿ ಹೆಂಗೆ ಬರ್ತು ಅಲ್ರಿ.
ಅಲ್ರಿ ಬರಾಬರ್ ಐತ್ರಿ ನಿಮ್ಮದು.
ಕೊಡಾಕ ಟೈಮ್ ಕೊಡ
ಈಗ ನಾವು ಇದನ್ನ ಎದಕ್ಕೆ ಬಿಟ್ಟಿರಿ ನಿಮ್ಗೆ? ಅಗರ್ತ ಪ್ರಿಂಟ್ ಒಂದು ದಿವಸ ಅಗರ್ತ ಬಿಟ್ಟಿಲ್ರಿ, ಅದ ನೀವು ಬರ್ಕೋಬೇಕ್ರಿ.
ಬಿಟ್ಟರಿ, ನಮಗೆ ಬಿಟ್ಟರಿ ನೀವು. ಮಾಸ್ತರ್ಗಳೆಲ್ಲ ಬರ್ದಿಲ್ರಿ ಸವಾಲ್ ಬರಿಯಾಕ
ಮಾಸ್ತರ್ ಗೊತ್ತಿಲ್ಲ ನಮಗೆ. ನಾ ಅಲ್ರಿ, ನಾವು ಹಾಡಿಕೆ ಹೇಳಿದ ಮಾಸ್ತರ್ ಹೇಳಿಲ್ರಿ, ನಿಮ್ಗೆ ಹೇಳಿ ನಾವು.
ಒಬ್ಬರ ಮಾಡಕ್ ಬರ್ದಿಲ್ರಿ ನಾ.
ನಿಮಗೆ ಗೊತ್ತಿರಿ ಅದ?
ಮತ್ತೆ ಒಂದು
ಅದ ರೀ, ನಿಮಗೆ ಗೊತ್ತ. ಒಂದು ದಿವಸ ಅಗರ್ತ ಯಾಕೆ ಬಿಟ್ಟಿವಿ ನಾವು?
40 ನಿಮಿಷ ಬೇಕ್ರಿ ಟೈಮ್.
40 ನಿಮಿಷ 30 ನಿಮಿಷ ಕೊಡ್ತೀವಿ ನೋಡ್ರಿ, ಅರ್ಧ ತಾಸು ಕೊಡ್ತೀವಿ ಲಾಸ್ಟ್.
ಹಾಂ ಕೊಡ್ರಿ,
ಹಾಂ ನೋಡ್ರಿ, ಟೈಮಿಂಗ್ ಅಂದ್ರೆ ಭಾಳ ಮಾತಾಯ್ತು. ಈಗ ಏನೋ ಮಾಡಿ ನಿಮ್ಗೆ ಯಾಕೆ ಬಿಟ್ಟಿರಿ ನಾವು?
ಬರಿಯಾಕರ ಬೇಕು ಬ್ಯಾಡ್ರಿ.
2 ದಿವಸ ಅಗರ್ತ ಬಿಟ್ಟಿರಿ ನೋಡ.
ಬಿಟ್ಟಾರಿ, ಬಿಟ್ಟಾಕಿಲ್ಲ ಬರಿಬೇಕ್ರಿ ಅವ್ನ ಸವಾಲ.
ಹಾಂ ರೀ, ಬರೀ ನಿಮಗೆ ಸಂಬಂಧ ಅದ. ಮತ್ತೆ ಯಾಕೆ ನಿಮ್ಗೆ ಯಾಕೆ ಕರ್ಸಿರ್ತೀವಿ ಸರ್ ನಾವು?
ಕರ್ಸೇರಿ ಬರ್ಯಾಕ 20 ಸವಾಲ್ ಇಟ್ರಿ ಬರ್ಬೇಕು ನೋಡು.
ಇಷ್ಟೊತ್ತಾಗದ್ರಿ. ಹಾಂ ಅಲ್ರಿ, ನೀವು ಅಲ್ಲೇ ಬರ್ಕೊಂಬರಂತ ಬಿಟ್ಟಿವಿ ನಾವು. ಹಂಗಾಗಿದ್ದಾನು ಇಲ್ಲೇ ಕೊಡ್ತೀವಿ ನಿರ್ಣಯ.
ಅಲ್ಲಿ ಹೆಂಗ್ ಬರ್ಕೊಂಡ್ ಬರಾಕ್ ಬರ್ತದ್ರಿ ಗುರುಗಳ?
ಅಲ್ಲಿ ಹೆಂಗೆ ಬರ್ಕೊಂಡ್ ನೀವು ಸರ್ ಅದಲ್ರಿ
ಹೆಂಗ್ರಿ ಅಲ್ಲಿ ಬರ್ಕೊಂಡ್ ಬರಾಕ್ ಬರ್ತದ್ರಿ?
ನೋಡ್ರಿ.
ಇಲ್ಲಿ ಹೇಳಾಕಿರಿ ನೀವು ಹಂಗಾರ ಈಗ ಮತ್ತೆ ಇಲ್ಲೇ ಬರಿಬೇಕಲ್ಲ
ಹಾಂ ರೀ, ಹಾಂ ಅದ ರೀ, ನೀವು ಬರೆದು ತಗೊಂಬರ್ರಿ ಅಂತ ಬಿಟ್ಟಿದ್ರೆ ನಾವು ಇದನ್ನ ನಿಮ್ಗೆ.
ಹೆಂಗ್ರಿ ಗುರುಗಳು? ವಿಚಾರ ಮಾಡಿ ನೀವು.
ಹಂಗಲ್ಲ ಸರ್, ಈಗ ಟೈಮ್ ಭಾಳ ಸುಮಾರು ನೀವು ಗುದ್ದಾಡಕ್ ಹೋಗ್ಬೇಡ್ರಿ.
ಅರ್ಧ ತಾಸು ಕೊಡ್ರಿ ನಾವು.
ಅರ್ಧ ತಾಸು. ಹಾಂ ಆಯಿತು, ಎರಡು ಮೇಲ್ದಾಗ ಅರ್ಧ ತಾಸು ನೋಡಪ್ಪ ಲಕ್ಷ್ಮಣ್ ಮಾಸ್ತರ್.
ಅಣ್ಣ 20 ಸವಾಲ ಹುಡುಗ ಇವತ್ತ 12:30 1 ಗಂಟೆ
ಹಾಂ ಹಾಂ,
ಅಡ್ಗೆ ಮಣ್ಣಿ ನಿದ್ಗೆನ ಬರ್ತಾರ.
ನಮಗೆ ನೋಡ್ರಿ, ನೀವು ಹಾಡಿಕೆ ಮಾಡಿವು, ನಾವು ನಿಂತು ಗಟ್ಟು ನಮಗೆ ಅದು ಬೇಕಾಗಿಲ್ಲ ಸರ.
ಹುಡುಗ 12:30 ಬಿಟ್ಟಿದ್ದಿ.
ಹಾಂ
20 ಸವಾಲ್ ಬರಿಬೇಕಂದ್ರೆ 20 ಹುಡುಗರು ಕೊಡ್ಬೇಕು ನಾವು.
ಹಾಂ ರೀ, ಹಾಂ ರೀ,
ಇದು ಹಂಗೆ ಅರ್ಧ ತಾಸನೇ ಬರೀ ಅಂತಂದ್ರೆ ಹಂಗ್ರಿ?
40 ಸವಾಲ್ ಹಾಕವನ.
ಏನು ಮಾಡಕ್ಕೆ ಹೋಗ್ಬೇಡ್ರಿ. ಒಟ್ಟು ನಮಗೆ ಅರ್ಧ ತಾಸು ಟೈಮಿಗೆ ಕೊಡ್ತೀವಿ, ಹೆಂಗೆ ಬರ್ಬಿಡ್ದು.
ಸವಾಲ್ ಬರಿಯಾಕ ಅರ್ಧ ತಾಸು ಟೈಮಿಂಗ್.
ಹಾಂ ಹೇಳ್ರಿ. ಹಾಂ ರೀ, ಬರಬರಿ ಬರಬರಿ. ಹಾಂ ಕರೆಕ್ಟ್ ರೀ. ಒಂದು ನಿಮಿಷ ಅಲ್ರಿ, ಒಂದು ಸವಾಲ್ ಬರಕ್ಕೆ ಒಂದು ತಾಸು ತಗೊಳ್ರಿ. ಅವ ಎಷ್ಟಕ್ಕೆ ಬಿಟ್ಟನ್ರಿ ಅದ್ರ ನಿಮ್ಮಂದ್ರೆ ಬರ್ತಾ ಈಗ ನೀವು ಹೇಳಕತ್ರಿ ಸರ್, ಕರೆಕ್ಟ್ ಐತ್ರಿ. ಒಂದು ಸವಾಲ್ ಬರಕ್ಕೆ ಒಂದು ತಾಸು ನಾವು ಬರ್ಕೊಂಬರ್ಲಿ ಅಂತ ಕೊಟ್ಟಿರಿ. ನಾವು ಬರ್ಕೊಂಬರ್ಲಿ ಅಂತ ಬಿಟ್ಟಿವ್ರಿ. ಇದನ್ನ ಬಿಡ್ಬೇಕಾದ್ರೆ ಹುಡುಗಾಟಕ್ಕೆ ಬಿಟ್ಟಿಲ್ರಿ ನಾವು.
ನೋಡ್ರಿ, ಒಂದು ಟೀಮ್ ಆಗ್ಬೇಕಾರ ಹಂಗಾಗಂಗಿಲ್ರಿ.
ಟೀಮ್ ನೋಡ್ರಿ, ನಮಗೆ ಗೊತ್ತಿಲ್ಲ ಸರ್ ಅದ.
ಹಾಡವ್ರು ಈ ಹೇಳ ಮಾಡಿ ಒಂದ್ ಮಿನಿಟ್ ನಾ ಹೇಳೋ ಮಾತು ಕೇಳಲಿ.
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿ.
ಹಾಡವ್ರು ಬೇರೆ ಇರ್ತಾರ್ರಿ, ಮಾಸ್ತರ್ಗಳು ಬೇರೆ ಇರ್ತಾರ್ರಿ.
ಬೇರೆ ಇರ್ತಾರೆ.
ಇಲ್ಲಿ ಕಮಿಟಿ ಇಲ್ಲಿ ಬಂದ ಕೂಡಲೇ ಒಂಥರ ಬೇರೆ ಹೇಳ್ಬೇಕಾಗಿರ್ತದೆ ಮಾತ್ರ ಏನ್ರಿ.
ಹಾಂ ರೀ,
ಅದಕ್ಕೆ ನಿರ್ಣಯಗಳು ಕೇಳ್ಕೊಂಡ್ ಎಲ್ಲ ಸಮಂಜಸವಾಗಿ ಉತ್ತರ ಪ್ರಶ್ನೆ ಎಲ್ಲ ಚೆಕ್ ಮಾಡಿ ಬರಿಬೇಕಾಕತ್ರಿ.
ಹಾಂ ರೀ, ಹಾಂ ರೀ.
ಮನ್ಯಾಗ ಬರ್ದ್ರ ವಾಳಿ ಇಲ್ಲಿ ಒಂದ್ ಬೇರೆ ಹೇಳ ತಪ್ಪಾಕತ್ರಿ.
ಇದನ್ನ ಬಿಟ್ಟಿರ್ತೀವಿ ಸರ್ ಅದಕ್ಕೆ. ಹಾಂ ರೀ, ಹಾಂ ರೀ.
ಬಿಟ್ಟಿರಿ ಕರೆ ರೀ. ಈಗ ಅದ್ರ ಪೈಲ ವೇದವ್ಯಾಸ ಇದ್ದದ್ದು ಅಂತ ಹೇಳಿದ್ರಂತ್ರಿ. ಈಗ ಅದ್ರ
ಯಾರು ಅದನ್ನ ಬಿಟ್ಟಿಲ್ರಿ ನಾವು. ಹಂಗೆ ನಾವು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ವಿ ರೀ.
ನೋಡಿ ಹಿಂಗ ಆಕೈತಿ ನೋಡ್ರಿ.
ಅಲ್ರಿ
ಅದನ್ನ ಬಿಟ್ಟಿಲ್ಲ ಅಂದ್ರೆ ನೀವು ಹೇಳಿದ್ ತಪ್ಪರ್ಲಿ ಅದ
ಅಲ್ರಿ, ನಾವು ಮಾತಾಡ್ತೇವೆ ಸರ್, ನಾವು ಇದಕ್ಕೆ ಬಿಟ್ಟಿಲ್ರಿ. ಬಿಟ್ಟದ್ರೆ ನಮ್ಮ ನಿರ್ಣಯ ಅಂತ ಹೇಳಿ ಕೇಳ್ಬೇಕಾರೆ ಅವ್ರಿಗೆ.
ಇರ್ಲಿ. ಈಗೇನ್ ತಪ್ಪಾಯ್
ನಾವು ಪ್ರತಿ ಬಿಡ್ತೀವಿ ನಿಮಗೆ, ನೀವು ಪ್ರತಿ ಬಿಟ್ಟಿವಿ ಅಂದ್ರೆ ಅತ್ತ ನೀವು ನಿರ್ಣಯ ಅಂತ ಹೇಳಿರಿ ನಾವು.
ನಿಮ್ಮ ನಿರ್ಣಯಕ್ಕೆಲ್ಲ ಒಪ್ಪಿಗೆ ಐತ್ರಿ.
ಹಾಂ ಹೇಳ್ರಿ, ಎಷ್ಟು ಬೇಕ್ರಿ?
ಒಂದ್ ಸ್ವಲ್ಪ ಟೈಮ್ ಹೆಚ್ಚಿಗೆ ಕೊಡಂತ ಇಷ್ಟ ರೀ.
40 ನಿಮಿಷ ಕೊಡ್ರಿ.
30 ಅಂದ್ರೆ ನೀ 40 ಕೇಳ್ತೀಯ?
ಇಲ್ಲ ಇಲ್ರಿ, 40 ನಿಮಿಷ ಕೊಡ್ರಿ.
ಅಲ್ರಿ ದೊಡ್ಡ ಗುರುಗಳು ನೀವು, ನೀವು ಹಿಂಗಂದ್ರೆ ನಮ್ಮಂತಾರ ಹೆಂಗೆ ಮಾಡಿದ್ರಿ?
ಇಲ್ರಿ, 40 ನಿಮಿಷ ಕೊಡ್ರಿ. ನಾವೇನು ಜಾಸ್ತಿ ಏನು ಕೇಳಿಲ್ರಿ. ಒಂದ್ ಸವಾಲ್ಕ್ ಒಂದ್ ನಿಮಿಷ ಅಷ್ಟೇ ಕೇಳಿವ್ರಿ.
ಹಾಂ ರೀ.
ಒಂದ್ ಸವಾಲ್ಕ್ ಒಂದ್ ನಿಮಿಷ ಕೇಳಿವ್ರಿ ಇಷ್ಟೇ ರೀ.
ಹಾಂ ಹಾಂ ರೀ, ಆಯ್ತು ರೀ, ಆಯ್ತು ರೀ. ನಿಮ್ಮಂತ ಸುಮ್ಮ ಯಾಕೆ ಎರಡು ಮೇಲ್ದಾರ ಭಟ್ರು ಬಂದಿರೋದಲ್ರಿ, ಭಟ್ರು ಕುಂತ್ರಿ ಸ್ಟೇಜ್ ಮೇಲೆ. ಎರಡು ಮೇಲ್ದಾರಿಗೆ ಕಮಿಟಿ ನಿರ್ಣಯ ಏನಪ್ಪ ಅಂತ ಕೇಳಿದ್ರ,
ಹಲೋ ಹಲೋ.
18 ಪುರಾಣಗಳಲ್ಲಿ ಹಾಡಬೇಕು. ಹಾಡುವಂಥ ಪುರಾಣಗಳಿಗೆ ಭಾಗ ಇದ್ದರೂ ನಡೆಯುತ್ತದೆ, ಭಾಗ ಇರದಿದ್ದರೂ ನಡೆಯುತ್ತದೆ. ನೀವು ಸವಾಲ ಹಾಕುವ ಪುರಾಣಗಳು ಯಾವುವು ಅಂದರೆ, ಒಂದು ಶ್ರೀರಂಗ ಹೆಗಡೆ, ಲಕ್ಷ್ಮಣ್ ಪಟಾದ, ಗಂಗಾಧರ ಶಾಸ್ತ್ರಿ, ಒಡೆಯರು, ಪಂಡಿರನಾಥಾಚಾರ್ಯ ಗಲಗಲಿ. 18 ಸೆಟ್ಟಿನಲ್ಲಿ ಸವಾಲುಗಳನ್ನು ಹಾಕಬೇಕು. ಇವರು ಬರೆದ ಪುರಾಣಗಳಲ್ಲಿ ಸವಾಲುಗಳನ್ನು ಹಾಕಬೇಕು. ಈ 5 ಮಂದಿ ಬರೆದ ಪುರಾಣಗಳಲ್ಲಿ ಸವಾಲುಗಳನ್ನು ಹಾಕಬೇಕು. ನೀವು ಹಾಕುವಂಥ ಸವಾಲುಗಳು ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ವರೆಗೆ ಇರಬೇಕು. ಒಂದು ಸವಾಲದಲ್ಲಿ ಒಂದೇ ಅಡಕ ಇರಬೇಕು. ನೀವು ಸವಾಲು ಮಾಡಿದಷ್ಟು ಅಕ್ಷರ ಅಡಕಿನಲ್ಲಿ ಇರಬೇಕು. ನೀವು ಸವಾಲು ಮಾಡಿದ ಪ್ರಶ್ನೆಯಲ್ಲಿ ಯಾವುದೇ ರೀತಿಯಾದ ಚಿಹ್ನೆ ಅಥವಾ ಅಲ್ಪ ವಿರಾಮ ಇರಬಾರದು. ನೀವು ಸವಾಲು ಮಾಡುವ ಪುರಾಣಗಳಿಗೆ ವೇದವ್ಯಾಸ ಇದ್ದರೂ ನಡೆಯುತ್ತದೆ, ಇರದಿದ್ದರೂ ನಡೆಯುತ್ತದೆ ಮತ್ತು ಭಾಗ ಇದ್ದರೂ ನಡೆಯುತ್ತದೆ, ಇಲ್ಲದಿದ್ದರೂ ನಡೆಯುತ್ತದೆ. ಒಂದು ಪುರಾಣದಲ್ಲಿ ಒಂದೇ ಸವಾಲು ಹಾಕಬೇಕು. ಎರಡು ಮೇಳದವರು 10 ಗಂಡಿನ ಹೆಸರಿಟ್ಟು ಹಾಗೂ 10 ಹೆಣ್ಣಿನ ಹೆಸರಿಟ್ಟು ಸವಾಲುಗಳನ್ನು ಹಾಕಬೇಕು. ಮೊದಲು ಹೆಸರಿಟ್ಟು ಪುರಾಣದಲ್ಲಿನ ಅಕ್ಷರ ಕೊನೆಗೂ ಪುರಾಣದಲ್ಲಿನ ಅಕ್ಷರವೇ ಇರಬೇಕು. ನಡುವೆ ಮಾತ್ರ ಒಂದೇ ಅಡಕ ಇರಬೇಕು. ಬೆಳಗಿನ 5 ಗಂಟೆಯವರೆಗೆ ಸವಾಲುಗಳನ್ನು ಒಡೆಯಲು ಅವಕಾಶವಿದೆ. ಒಂದು ಪಾಳೆಯಲ್ಲಿ ಒಂದೇ ಒಂದು ಘರ್ಷಣೆಯನ್ನು ಹಾಕಬೇಕು. ನಿಮ್ಮ ಸರಜೋಡಿ ಮೇಳದವರು ಅದನ್ನು ಒಡೆಯದಿದ್ದರೆ ನೀವೇ ಅದನ್ನು ನಿಮ್ಮ ಸರಜೋಡಿ ಮೇಳದವರು ಅದನ್ನು ಒಡೆಯದಿದ್ದರೆ ನೀವೇ ಅದನ್ನು ಒಡೆದು ಕಮಿಟಿಯವರ ಕೈಯಲ್ಲಿ ಬುಕ್ ಕೊಡಬೇಕು. ಯಾವುದೇ ರೀತಿಯಾದ ಜೆರಾಕ್ಸ್ ಮತ್ತು ಡೂಪ್ಲಿಕೇಟ್ ಪುರಾಣ, ಇದೊಂದು ಚಲೋ ಹೇಳ್ತೀನಿ ನೋಡ್ರಿ. ಜೆರಾಕ್ಸ್ ಮತ್ತು ಡೂಪ್ಲಿಕೇಟ್ ಪುರಾಣ ಕಂಡು ಬಂದರೆ ಒಂದು ಪುರಾಣಕ್ಕೆ ನಾಲ್ಕು, ಒಂದು ಪುರಾಣಕ್ಕೆ ನಾಲ್ಕು ಪುರಾಣಗಳನ್ನು ತೋರಿಸಬೇಕು. ಅಂದ್ರೆ ಅದು ಅಂದಾಗ ಕ್ಲಿಯರ್ ಆಕತ್ರಿ. ಯಾಕಂದ್ರೆ ನೀವು ಡೂಪ್ಲಿಕೇಟ್ ಆಯ್ತು ಜೆರಾಕ್ಸ್ ಆಯ್ತು ಪುರಾಣ ಹಾಕಿರ ಅಂತ ನಾಲ್ಕು ಪುರಾಣ ನಮಗೆ ತೋರಿಸ್ಬೇಕು.
ಒಂದಕ್ಕೊಂದು ತೋರಿಸಿ ನಡೆಯಂಗಿಲ್ಲ ರೀ.
ಹೆಂಗ್ರಿ?
ಒಂದಕ್ಕೊಂದು ರೀ.
ಸುಮ್ಮನೆ ನಿಮಗೆ ಗೊತ್ತಾವಲ್ಲ. 20 ಸವಾಲುಗಳನ್ನು ನೀವೇ ಬರೆದು ನಿಮ್ಮ ಸಹಿಯನ್ನು ಮಾಡಿ 2 ಚೀಟಿಯನ್ನು ಕಮಿಟಿಯವರ ಕೈಯಲ್ಲಿ ಕೊಡಬೇಕು. ನೀವು ಸವಾಲುಗಳನ್ನು ಬರೆದು ಕೊಡುವಾಗ ಅಕ್ಷರ ದೋಷವಾದರೆ ಅದಕ್ಕೆ ನೀವೇ ಜವಾಬ್ದಾರರು. ನಿಮ್ಮ ಅಕ್ಷರ ದೋಷವಾದಲ್ಲಿ ನಿಮ್ಮ ಸರಜೋಡಿ ಮೇಳದವರಿಗೆ ಪಾಯಿಂಟ್ ಕೊಡಲಾಗುವುದು. ಹೆಂಗ್ರಿ ಸರ್, ಬರಬರತ್ತಲ್ರಿ? ಇನ್ನೊಂದ್ರಿ ಸರ್, ಎರಡು ಮೇಳದವ್ರಿಗೆ ಒಡೆಯರ ಬುಕ್ ಹೊಸ ಪ್ರಿಂಟ ನಡೆಯಂಗಿಲ್ಲ, ಹಳೆ ಪ್ರಿಂಟ್ ಅಷ್ಟೇ ನಡೀತೈತ್ರಿ ಸರ್. ಇದೊಂದು ಎರಡು ಮೇಳದವ್ರಿಗೆ ಒಡೆಯರ ಬುಕ್ ಹೊಸ ಪ್ರಿಂಟ್ ಯಾಕೆ ಒಬ್ಬರ ಕಡೆ ಇರ್ತೈತೆ, ಒಬ್ಬರ ಕಡೆ ಇರಂಗಿಲ್ಲ ಹೊಸ ಪ್ರಿಂಟ್, ಹಳೆ ಪ್ರಿಂಟ್ ಮಾತು ನಡೀತೈತೆ. ಆಯ್ತಲ್ಲ ಸರ? ಯಾಕೆ ಒಬ್ಬರಂತೆ ಒಬ್ಬರಂತೆ ಇರ್ತಾವಂಗಿಲ್ಲ ರೀ, ನಾವದನ್ನು ತೆಗೆದ್ರು ನಮ್ಮ ಕಮಿಟಿಯಿಂದ ಅವ ನಡ್ಸೈತ್ರಿ. ನಮ್ಮ ಕಮಿಟಿ ನಿರ್ಣಯ ಒಟ್ಟು ಹುಡುಗರ್ಕೊಂಡು ನಾವು ಮಾಡೀವ್ರಿ, ಇಷ್ಟೇ ತೆಗೆದ್ರಿ. ಆಯ್ತು ಸರ್. ಅದಿಲ್ರಿ ಸರ್, ನಾವು ತೆಗೆದ್ರು ಹೆಂಗ್ರಿ? ಸ್ಟೇಜ್ ಮೇಲೆ ಕೆಲವೊಂದು ವಿಷಯ ಹೇಳ್ತೀವಿ ಅಂತ ಹೇಳಿವ್ರಿ. ಹಾಂ, ಇಷ್ಟೇ ತೆಗೆದ್ರಿ. ಹಾಂ, ಒಂದು ಕೆಲವೊಂದು ವಿಷಯಗಳು ಹೆಚ್ಚು ಕಡಿಮೆ, ಬರೀ ಒಂದು ವಿಷಯ ಹೆಚ್ಚು ಕಡಿಮೆ ಮಾಡ್ತಿದ್ನ ಬಿಟ್ಟು ನಾವೇನು ಭಾಳ ಮಾಡಿಲ್ಲ. ತೋರಿ ಸರ್, ಅದನ್ನು ನಿಮ್ಗೊಂದು ಪ್ರತಿಭೆ ಕೊಡೋದ್ರಿ, ತೋರಿ. ಒಟ್ಟು ಇದ್ರಾಗ ಹೆಂಗೈತೆ, ನಾವು ಒಳ್ಳೆ ಸ್ಟೇಜ್ ಮೇಲೆ ಹತ್ತಂಗಿಲ್ಲ. ಇದ್ರಾಗ ಹೆಂಗೈತೆ ಸರ್, ಎರಡು ಎರಡು ಮೇಲ್ದಾರ ದಯವಿಟ್ಟು ಕೈ ಮುಗಿದು ಕೇಳ್ತೀವ ಸರ. ಇದ್ರಾಗ ಏನೈತಲ್ರಿ, ಕರೆಕ್ಟಾಗಿ ನಡ್ಸ್ರಿ. ಕೊಟ್ಟೆ ಸರ್ ಒಂದು. ಹಾಂ ರೀ, ತೋರಿ. ಈಗ ಸುಣ್ಣದ ಚಲೋ ಮಾಡ್ರಿ ಸರ್. ಇನ್ನೊಂದು ನಮ್ಮ ಹುಡುಗರು ಏನು ಹಾಕತ್ತಪ್ಪ ಅಂತಂದ್ರೆ ದಿಮ್ ಭಾಳ ಬರ್ಸಂಗಿಲ್ಲ ರೀ. ಯಾಕೆ ಕುಂತ ಜನ ಬೇಕಾಕತ್ತಾರೆ, ದಿಮ್ಮ ಸ್ವಲ್ಪ ಬಾರ್ಸು.